ನಮಸ್ಕಾರ, ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ.
ನಮಸ್ಕಾರ.
ನಾವಿವತ್ತು ಅಂದ್ರೆ ಜುಲೈ ಇಪ್ಪತ್ನಾಲ್ಕು ಮತ್ತೆ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದರ ಕರ್ನಾಟಕದ ಕೆಲವು ಮುಖ್ಯ ಬೆಳವಣಿಗೆಗಳ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ ಅಂತ ಇದೀವಿ.
ಹೌದು.
ಮೂಲಸೌಕರ್ಯ, ರಾಜಕೀಯ, ಆಮೇಲೆ ಸಾಮಾಜಿಕ ಸುಧಾರಣೆಗಳು, ಪಬ್ಲಿಕ್ ಸರ್ವಿಸ್, ಶಿಕ್ಷಣ, ಎಂಟರ್ಟೈನ್ಮೆಂಟ್, ಹೀಗೆ ಹಲವು ವಿಷಯಗಳ ಮೂಲಗಳನ್ನ ನೋಡಿದಿವಿ.
ಖಂಡಿತ. ಈ ಬೆಳವಣಿಗೆಗಳೆಲ್ಲ ರಾಜ್ಯದ ಈಗಿನ ಪರಿಸ್ಥಿತಿ, ಆಮೇಲೆ ಮುಂದಿರೋ ಸವಾಲುಗಳು, ಇದನ್ನೆಲ್ಲ ಒಂಥರ ತೋರಿಸುತ್ತಲ್ವಾ?
ಹೌದು, ಇದರ ಮುಖ್ಯ ಅಂಶಗಳು ಏನು, ಅದರ ಮಹತ್ವ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ. ಸರಿ, ಶುರು ಮಾಡೋಣವೇ?
ಖಂಡಿತ ಖಂಡಿತ.
ಮೊದಲು ಮಂಗಳೂರಿನಲ್ಲಿ ನಡೆದ ಸಿಐಐ ಇನ್ಫ್ರಾಸ್ಟ್ರಕ್ಚರ್ ಸಮಿಟ್ ಬಗ್ಗೆ ನೋಡೋಣ.
ಹ್ಮ್
ಕರಾವಳಿ ಕರ್ನಾಟಕ ರಾಜ್ಯದ ಜಿಡಿಪಿಗೆ ಸುಮಾರು ಒನ್ ಪಾಯಿಂಟ್ ಟೂ ಲಕ್ಷ ಕೋಟಿ ಕೊಡುಗೆ ಕೊಡುತ್ತೆ. ಆದರೂ ಅಲ್ಲಿ ರೋಡ್ ಕನೆಕ್ಟಿವಿಟಿ ಅಂದ್ರೆ N H seventy five, N H two seventy five ಮತ್ತೆ ರೈಲ್ವೆ ಸಂಪರ್ಕ ಇದೆಲ್ಲ ಇನ್ನೂ ಅಷ್ಟೊಂದು ಚೆನ್ನಾಗಿಲ್ಲ ಅಂತ ತಜ್ಞರು ಹೇಳಿದ್ದಾರೆ.
ಹೌದು, ಇದು ಬಹಳ ಮುಖ್ಯವಾದ ಪಾಯಿಂಟ್. ಆರ್ಥಿಕ ಸಾಮರ್ಥ್ಯಕ್ಕೆ ತಕ್ಕ ಹಾಗೆ ಮೂಲಸೌಕರ್ಯ ಇಲ್ಲ ಅನ್ನೋ ಕೊರಗು ಬಹಳ ದಿನಗಳಿಂದ ಇದೆ.
ಇದರ ಜೊತೆಗೆ ಕರ್ನಾಟಕ ಡಿಜಿಟಲ್ ಎಕಾನಮಿ ಮಿಷನ್ ಕೆಳಗೆ ಹೊರದೇಶದಿಂದ ವಾಪಸ್ ಬರೋ ಪ್ರೊಫೆಷನಲ್ಸ್ನ ಅಟ್ರಾಕ್ಟ್ ಮಾಡೋಕೆ ಡಿಜಿಟಲ್ ಇನ್ಫ್ರಾಸ್ಟ್ರಕ್ಚರ್ ಕೂಡ ಸ್ಟ್ರಾಂಗ್ ಮಾಡಬೇಕು ಅಂತ ಮಾತುಕತೆಯಾಗಿದೆ.
ಹೌದು, ಇಲ್ಲಿ ಒಂದು ಕುತೂಹಲಕಾರಿ ವಿಷಯ ಇದೆ. ಅಂದ್ರೆ ಕೇವಲ ರಸ್ತೆ, ರೈಲು ಅಷ್ಟೇ ಅಲ್ಲ, ಡಿಜಿಟಲ್ ಮೂಲಸೌಕರ್ಯ ಕೂಡ ಅಷ್ಟೇ ಮುಖ್ಯ ಆಗ್ತಾ ಇದೆ. ಭವಿಷ್ಯದ ದೃಷ್ಟಿಯಿಂದ ಇದು ಬಹಳ ಅಗತ್ಯ.
ಸರಿ, ಈಗ ಸ್ವಲ್ಪ ರಾಜಕೀಯ ವಲಯದ ಕಡೆ ಬರೋಣ. ಬೆಂಗಳೂರಿನಲ್ಲಿ ಸ್ಮಾರ್ಟ್ ಮೀಟರ್ ಟೆಂಡರ್ ವಿಚಾರದಲ್ಲಿ ಏನೋ ಅಕ್ರಮ ಆಗಿದೆ ಅಂತ ಒಂದು ಆರೋಪ.
ಹ್ಮ್
ಇದರ ಮೇಲೆ ಎನರ್ಜಿ ಮಿನಿಸ್ಟರ್ ಕೆಜೆ ಜಾರ್ಜ್ ಮತ್ತೆ ಕೆಲವು ಅಧಿಕಾರಿಗಳ ಮೇಲೆ ಎಫ್ಐಆರ್ ದಾಖಲಿಸೋಕೆ ಒಂದು ಸ್ಪೆಷಲ್ ಕೋರ್ಟ್ ಆದೇಶ ಕೊಟ್ಟಿದೆ.
ಓಕೆ.
ಕೆಟಿಪಿಪಿ ಆಕ್ಟ್ ಅಂದ್ರೆ ಕರ್ನಾಟಕ ಪಬ್ಲಿಕ್ ಪ್ರೊಕ್ಯೂರ್ಮೆಂಟ್ ಅಲ್ಲಿ ಪಾರದರ್ಶಕತೆ ಕಾಯ್ದೆ, ಅದರ ನಿಯಮಗಳ ಉಲ್ಲಂಘನೆ ಆಗಿದೆ ಅಂತ ಬಿಜೆಪಿ ನಾಯಕರು ಆರೋಪ ಮಾಡಿದ್ದಾರೆ.
ಸರಿ.
ಆದ್ರೆ ಮಿನಿಸ್ಟರ್ ಜಾರ್ಜ್ ಈ ಆರೋಪಗಳನ್ನೆಲ್ಲ ಇಲ್ಲ ಅಂತ ಹೇಳಿದ್ದಾರೆ.
ಹ್ಮ್ ಇಲ್ನೋಡಿ, ಸಂಗ್ರಹಣೆ ಪ್ರಕ್ರಿಯೆಗಳಲ್ಲಿ ಪಾರದರ್ಶಕತೆ, ಹೊಣೆಗಾರಿಕೆ ಅನ್ನೋದು ಎಷ್ಟು ಮುಖ್ಯ ಅಂತ ಗೊತ್ತಾಗತ್ತೆ. ಕೋರ್ಟ್ ಮಧ್ಯಪ್ರವೇಶ ಮಾಡಿದೆ ಅಂದ್ರೆ ಅದರದ್ದೇ ಆದ ತೂಕ ಇರುತ್ತೆ.
ಹೌದು.
ಹೌದು, ನಾವು ಇಲ್ಲಿ ಯಾರಿಗೂ ಸಪೋರ್ಟ್ ಮಾಡ್ತಾ ಇಲ್ಲ. ಮೂಲಗಳಲ್ಲಿ ಬಂದಿರೋ ಆರೋಪ ಮತ್ತು ನಿರಾಕರಣೆಗಳನ್ನಷ್ಟೇ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ.
ಖಂಡಿತ. ಈಗ ಸಾಮಾಜಿಕ ವಿಷಯಗಳಿಗೆ ಬಂದ್ರೆ ಒಂದು ಮುಖ್ಯ ನಿರ್ಧಾರ, ಕರ್ನಾಟಕ ಕ್ಯಾಬಿನೆಟ್ ಮೈನರ್ಸ್ ಅಂದ್ರೆ ಅಪ್ರಾಪ್ತರ ಮದುವೆ, ಎಂಗೇಜ್ಮೆಂಟ್ ಅನ್ನೇ ಒಂದು ಶಿಕ್ಷಾರ್ಹ ಅಪರಾಧ ಮಾಡೋಕೆ ಒಪ್ಪಿಗೆ ಕೊಟ್ಟಿದೆ.
ಓ, ಇದು ಬಹಳ ಮುಖ್ಯವಾದ ಹೆಜ್ಜೆ.
ಹೌದು, ಯಾಕಂದ್ರೆ ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ರಾಜ್ಯದಲ್ಲಿ ಸುಮಾರು ಏಳ್ನೂರು ಬಾಲ್ಯ ವಿವಾಹಗಳು ರಿಪೋರ್ಟ್ ಆಗಿವೆ.
ಅಯ್ಯೋ, ಅಷ್ಟು ದೊಡ್ಡ ಸಂಖ್ಯೆನಾ?
ಹ್ಮ್ ಹಾಗಾಗಿ ಈ ಎಂಗೇಜ್ಮೆಂಟ್ ಹಂತದಲ್ಲೇ ತಡೆಯೋ ಪ್ರಯತ್ನ ಇದು.
ನಿಜಕ್ಕೂ ಇದು ಸಮಸ್ಯೆಯ ಮೂಲಕ್ಕೆ ಕೈ ಹಾಕಿದ ಹಾಗೆ.
ತುಂಬಾ ಒಳ್ಳೆ ನಿರ್ಧಾರ.
ಇದರ ಜೊತೆಗೆ ಗಿಗ್ ವರ್ಕರ್ಸ್ಗೆ ಒಂದು ಹೊಸ ಇನ್ಶೂರೆನ್ಸ್ ಸ್ಕೀಮ್ ಕೂಡ ಅನೌನ್ಸ್ ಮಾಡಿದ್ದಾರೆ. ಆಮೇಲೆ space technology centre, ambulance service modernise ಮಾಡೋದು, ಇವಕ್ಕೆಲ್ಲ ಕ್ಯಾಬಿನೆಟ್ ಒಪ್ಪಿಗೆ ಸಿಕ್ಕಿದೆ.
ಹೌದು, ಗಿಗ್ ಎಕಾನಮಿ ಬೆಳೀತಿರೋ ಹಾಗೆ ಆ ವರ್ಕರ್ಸ್ಗೂ ಒಂದು ಸೆಕ್ಯೂರಿಟಿ ಕೊಡೋದು, ಅದು ಕೂಡ ಸರ್ಕಾರದ ಜವಾಬ್ದಾರಿ ಅಲ್ವಾ?
ಹ
ಇದು ಆ ದಿಕ್ಕಿನಲ್ಲಿ ಒಂದು ಹೆಜ್ಜೆ.
ಸರಿ, ಇನ್ನು ಪಬ್ಲಿಕ್ ಸರ್ವಿಸ್ ಕಡೆ ಬಂದ್ರೆ ಕೆಎಸ್ಆರ್ಟಿಸಿಯಲ್ಲಿ ಎರಡು ತರಹದ ನ್ಯೂಸ್ ಇದೆ.
ಹೇಳಿ.
ಒಂದು ಕಡೆ ಬೆಂಗಳೂರಿಂದ ಮೈಸೂರು, ಮಂಗಳೂರು, ಮಂತ್ರಾಲಯ, ತಿರುಪತಿಗೆ ಹೀಗೆ ಐದು ಹೊಸ ವಾಲ್ವೋ ಐರಾವತ್ ಕ್ಲಬ್ ಕ್ಲಾಸ್ ಬಸ್ಗಳು ಸ್ಟಾರ್ಟ್ ಆಗಿವೆ.
ಒಳ್ಳೆ ಸುದ್ದಿ.
ಹ್ಮ್ ಪ್ರಯಾಣಿಕರಿಗೆ ಅನುಕೂಲ, ಸೇವೆ ಸುಧಾರಣೆ ಆಗ್ತಾ ಇದೆ.
ಆದ್ರೆ?
ಇನ್ನೊಂದ್ ಕಡೆ.
ಏನು?
ಕೆಎಸ್ಆರ್ಟಿಸಿಯಲ್ಲೇ ಒಬ್ಬರು ಜೂನಿಯರ್ ಅಸಿಸ್ಟೆಂಟ್ ಸೀನಿಯರ್ ಆಫೀಸರ್ ಸೈನ್ನ ಫೋರ್ಜರಿ ಮಾಡಿ ವಾಟ್ಸ್ಆ್ಯಪಲ್ಲೇ ಟ್ರಾನ್ಸ್ಫರ್ ಆರ್ಡರ್ಸ್ ಶೇರ್ ಮಾಡಿದ್ದಾರೆ ಅಂತ ಸಸ್ಪೆಂಡ್ ಆಗಿದ್ದಾರೆ.
ಓಹೋ, ಇದೇಗೆ? ಒಂದ್ ಕಡೆ ಹೊಸ ಬಸ್ಸು, ಇನ್ನೊಂದ್ ಕಡೆ ಈ ತರದ ಆಡಳಿತಾತ್ಮಕ ಸಮಸ್ಯೆನಾ?
ಹೌದು, ಒಂಥರ ಕಾಂಟ್ರಾಸ್ಟ್.
ನಿಜ, ಇದು ಆಂತರಿಕ ನಿಯಂತ್ರಣ, ಆಡಳಿತದಲ್ಲಿರೋ ಸವಾಲುಗಳನ್ನು ತೋರಿಸುತ್ತೆ. ಸಂಸ್ಥೆಯ ನಂಬಿಕೆಗೆ ಇದು ಧಕ್ಕೆ ತರಬಹುದು.
ಹೌದು. ಇನ್ನು ಶಿಕ್ಷಣ ಕ್ಷೇತ್ರ, ಎಸ್ಎಸ್ಎಲ್ಸಿ ಪರೀಕ್ಷೆ ನಿಯಮಗಳಲ್ಲಿ ಒಂದು ಬದಲಾವಣೆ ಆಗಿದೆ.
ಏನು ಬದಲಾವಣೆ?
ಇನ್ನು ಮುಂದೆ ಸ್ಟೂಡೆಂಟ್ಸ್ ಪಾಸ್ ಆಗೋಕ್ಕೆ ಒಟ್ಟಾರೆಯಾಗಿ ಮೂವತ್ತು ಮೂರು ಪರ್ಸೆಂಟ್ ಮಾರ್ಕ್ಸ್ ಬಂದ್ರೆ ಸಾಕು. ಆರ್ನೂರ ಇಪ್ಪತ್ತೈದಕ್ಕೆ ಎರಡು ನೂರ ಆರು ಅಂಕಗಳು. ಇದರಲ್ಲಿ ಇಂಟರ್ನಲ್ ಅಸೆಸ್ಮೆಂಟ್ ಮಾರ್ಕ್ಸ್ ಕೂಡ ಸೇರಿರುತ್ತೆ.
ಓ, ಅಂದ್ರೆ ಪಾಸಿಂಗ್ ಪರ್ಸೆಂಟೇಜ್ ಫಿಕ್ಸ್ ಮಾಡಿದ್ದಾರೆ.
ಹೌದು, ಒಟ್ಟಾರೆ ಪರ್ಸೆಂಟೇಜ್. ವಿದ್ಯಾರ್ಥಿಗಳ ಮೇಲೆ ಒತ್ತಡ ಕಡಿಮೆ ಮಾಡೋದು ಇದರ ಉದ್ದೇಶ ಅಂತೆ.
ಹ್ಮ್ ಒತ್ತಡ ಕಡಿಮೆ ಮಾಡೋದು ಒಳ್ಳೇದು. ಆದ್ರೆ ಶಿಕ್ಷಣದ ಗುಣಮಟ್ಟದ ಮೇಲೆ ಇದರ ಎಫೆಕ್ಟ್ ಏನಾಗಬಹುದು, ಅದನ್ನ ಯೋಚಿಸಬೇಕಾಗುತ್ತೆ ಅಲ್ವಾ?
ನಿಜ. ಉನ್ನತ ಶಿಕ್ಷಣಕ್ಕೆ ಇದು ಹೇಗೆ ಪರಿಣಾಮ ಬೀರಬಹುದು ಅನ್ನೋ ಪ್ರಶ್ನೆ ಇದ್ದೇ ಇರುತ್ತೆ.
ಖಂಡಿತ, ಆ ಬ್ಯಾಲೆನ್ಸ್ ತುಂಬಾ ಮುಖ್ಯ.
ಆಮೇಲೆ ಎಂಟರ್ಟೈನ್ಮೆಂಟ್. ಮಲ್ಟಿಪ್ಲೆಕ್ಸ್ ಟಿಕೆಟ್ ರೇಟ್ಸ್ಗೆ ಗೌರ್ಮೆಂಟ್ ಒಂದು ಲಿಮಿಟ್ ಹಾಕಿದೆ.
ಹೌದು, ಇದರ ಬಗ್ಗೆ ಚರ್ಚೆ ನಡೀತಾ ಇತ್ತು.
ಫ್ಯಾಮಿಲಿಗಳಿಗೆಲ್ಲ ಸಿನಿಮಾ ನೋಡೋದು ಸ್ವಲ್ಪ ಅಫೋರ್ಡಬಲ್ ಆಗ್ಲಿ ಅನ್ನೋದು ಐಡಿಯಾ.
ಹ್ಮ್ ಸರಿ.
ಆದ್ರೆ ಮಲ್ಟಿಪ್ಲೆಕ್ಸ್ ಓನರ್ಸ್ಗೆ ಒಂದು ಚಿಂತೆ ಇದೆಯಂತೆ, ಟಿಕೆಟ್ ರೇಟ್ ಕಡಿಮೆ ಆದ್ರೆ ಪಾಪ್ಕಾರ್ನ್ ರೇಟ್ ಜಾಸ್ತಿ ಮಾಡ್ಬೇಕೂನೋ ಏನೋ ಅಂತ.
ಆಹಾ ಆಹಾ, ಅದು ಯಾವಾಗ್ಲೂ ಇರುತ್ತೆ. ಗ್ರಾಹಕರ ಹಿತಾಸಕ್ತಿ ಮತ್ತು ಉದ್ಯಮದ ಲಾಭ, ಇದರ ನಡುವೆ ಒಂದು ಸೂಕ್ಷ್ಮವಾದ ಬ್ಯಾಲೆನ್ಸ್ ಬೇಕು. ನೋಡ್ಬೇಕು ಇದು ಹೇಗೆ ವರ್ಕ್ ಆಗುತ್ತೆ ಅಂತ.
ಹ್ಮ್ ಇದೇ ಎಂಟರ್ಟೈನ್ಮೆಂಟಲ್ಲಿ ಬಿಗ್ ಬಾಸ್ ಕನ್ನಡ ಹನ್ನೊಂದರ ಹಳೇ ಕಂಟೆಸ್ಟೆಂಟ್ಸ್ ತ್ರಿವಿಕ್ರಮ್, ಹನುಮಂತ ಸಂಗಮ, ಧನರಾಜ್ ಇವರೆಲ್ಲ ಮುದ್ದು ಸೊಸೆ ಸೀರಿಯಲ್ಗೆ ಸೇರಿದಾರಂತೆ.
ಓಕೆ ಓಕೆ ರಿಯಾಲಿಟಿ ಶೋ ಇಂದ ಸೀರಿಯಲ್ಗೆ.
ಕೊನೆಯದಾಗಿ ಇನ್ನೊಂದು ರಾಜಕೀಯ ವಿಷಯ, ಜಿಎಸ್ಟಿ ಬಗ್ಗೆ.
ಹೇಳಿ.
ರಾಜ್ಯ ಸರ್ಕಾರ ಒಂದು ಒನ್ ಪಾಯಿಂಟ್ ಟೂ ಲಕ್ಷ ಕೋಟಿ ಆದಾಯ ತೆರಿಗೆ ಸಂಗ್ರಹ ಮಾಡೋಕೆ ಸಣ್ಣ ಸಣ್ಣ ವ್ಯಾಪಾರಿಗಳಿಗೆ ಜಿಎಸ್ಟಿ ನೋಟಿಸ್ ಕೊಡ್ತಾ ಇದೆ ಅಂತ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಆರೋಪಿಸಿದ್ದಾರೆ.
ಓ,
ಇದರಿಂದ ಸಣ್ಣ ಉದ್ಯಮಗಳಿಗೆ ಹೊರೆ ಆಗ್ತಾ ಇದೆ ಅಂತ ಅವ್ರು ಹೇಳಿದ್ದಾರೆ. ಆದ್ರೆ ರಾಜ್ಯ ಸರ್ಕಾರ ಇದನ್ನ ಅಲ್ಲಗಳೆದಿದೆ.
ಇದು ಇದು ಕೇಂದ್ರ ಮತ್ತೆ ರಾಜ್ಯ ಸರ್ಕಾರಗಳ ನಡುವೆ, ಅದರಲ್ಲೂ ಹಣಕಾಸು ನೀತಿಗಳ ವಿಷಯದಲ್ಲಿ ಆಗಾಗ ನಡೀತಾನೇ ಇರುತ್ತೆ ಈ ತರದ ಘರ್ಷಣೆ.
ಹೌದು.
ಇಲ್ಲೂ ಅಷ್ಟೇ, ನಾವು ಯಾರ ವಾದ ಸರಿ ತಪ್ಪು ಅಂತ ಹೇಳ್ತಾ ಇಲ್ಲ. ಈ ಆರೋಪ ಪ್ರತ್ಯಾರೋಪ ಇದೆಯಲ್ಲ, ಅದರ ರಾಜಕೀಯ ಸ್ವರೂಪವನ್ನಷ್ಟೇ ಗಮನಿಸ್ತಾ ಇದ್ದೀವಿ.
ಸರಿ, ಹಾಗಾದ್ರೆ ಈ ಎಲ್ಲಾ ಬೆಳವಣಿಗೆಗಳನ್ನ ಒಟ್ಟಾಗಿ ನೋಡಿದ್ರೆ ಏನನ್ಸುತ್ತೆ? ಕರ್ನಾಟಕದಲ್ಲಿ ಒಂದ್ ಕಡೆ ಅಭಿವೃದ್ಧಿ ಆಗ್ಬೇಕು ಅನ್ನೋ ಚರ್ಚೆ, ಮೂಲಸೌಕರ್ಯದ ಅಗತ್ಯತೆ, ಇನ್ನೊಂದು ಕಡೆ ರಾಜಕೀಯದಲ್ಲಿ ಪಾರದರ್ಶಕತೆ ಪ್ರಶ್ನೆಗಳು, ಸಾಮಾಜಿಕ ಸುಧಾರಣೆಗಳ ಪ್ರಯತ್ನಗಳು, ಆಡಳಿತದಲ್ಲಿನ ಸವಾಲುಗಳು, ಇದೆಲ್ಲದರ ನಡುವೆ ರಾಜ್ಯ ಮುಂದೆ ಹೋಗ್ತಾ ಇದೆ ಅನ್ಸುತ್ತೆ.
ಹ್ಮ್ ಖಂಡಿತ. ಒಂದೇ ಮಾತಲ್ಲಿ ಹೇಳುವುದಾದ್ರೆ ರಾಜ್ಯ ತುಂಬಾ ಡೈನಾಮಿಕ್ ಆಗಿದೆ. ಈಗ ಕೇಳುಗರಿಗೆ ಒಂದು ಪ್ರಶ್ನೆ ಕೊಟ್ಟು ಮುಗಿಸೋಣವೇ?
ಖಂಡಿತ.
ಈ ಮೂಲಸೌಕರ್ಯ ಅಭಿವೃದ್ಧಿ, ಸಾಮಾಜಿಕ ಬದಲಾವಣೆಗಳ ಸ್ಪೀಡ್ ಮತ್ತೆ ರಾಜಕೀಯ ಹೊಣೆಗಾರಿಕೆ, ಇವುಗಳ ನಡುವಿನ ಈ ಜಗ್ಗಾಟ ಇದೆಯಲ್ಲ, ಇದು ಮುಂದಿನ ದಿನಗಳಲ್ಲಿ ಕರ್ನಾಟಕದ ದಾರಿಯನ್ನ ಹೇಗೆ ರೂಪಿಸಬಹುದು? ಇದರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ.
ಖಂಡಿತ. ಮುಂದಿನ ಚರ್ಚೆಯಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.
ನಮಸ್ಕಾರ.